ಇವತ್ತಿನ ಮೊದಲನೇ ರೆಸಿಪಿ ಬಂದು ಬಿಲ್ವ ರೈಸ್. ಬಿಲ್ವ ಗೊತ್ತಿದೆ ಅಲ್ಲ, ಬಿಲ್ವ ಪತ್ರೆ ನಾವು ಪೂಜೆಗೆ ಉಪಯೋಗಿಸುವಂಥದ್ದು. ಅದರ ಕಾಯಿ, ಬಿಲ್ವದ ಕಾಯಿಯಿಂದ ಮಾಡಿರುವಂತಹ ಅನ್ನ. ಬಿಲ್ವದ ಕಾಯಿ ಎಲ್ಲಿ ಸಿಗುತ್ತೆ, ಹೇಗೆ ಕಷ್ಟ ಅಂತ ಅನ್ಕೋತೀರಾ? ಬಿಲ್ವದ ಕಾಯಿ ಒಣಗಿರುವಂಥದ್ದು ನಿಮ್ಗೆ ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ನೀವು ಅದನ್ನ ತಂದು ಪುಡಿ ಮಾಡೋದು ಸುಲಭ, ಒಂದೆರಡು ಏಟ್ ಹಾಕ್ತಿದ್ದ ಹಾಗೆ ಪುಡಿ ಆಗುತ್ತೆ. ಸೊ ಅದನ್ನ ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ಆಯ್ತು. ಈ ಬಿಲ್ವ ಅನ್ನುವಂಥದ್ದು ಕಫದ ನಿವಾರಣೆಗೆ ತುಂಬಾನೇ ಸಹಾಯ ಮಾಡುತ್ತೆ, ಜೊತೆಗೆ ಹಾರ್ಮೋನಲ್ ಬ್ಯಾಲೆನ್ಸಿಂಗ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಲ್ಲಿ ತುಂಬಾನೇ ವರ್ಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು PCOS ಜೊತೆಗೆ ಡಯಾಬಿಟಿಕ್ ಅವರು ಕೂಡ ಇದನ್ನ ಕಣ್ ಮುಚ್ಕೊಂಡು ತಗೋಬಹುದು. ಸೊ ಈ ಬಿಲ್ವ ರೈಸ್ನ ಮಾಡೋದ್ ಹೇಗೆ ನೋಡೋಣ ಬನ್ನಿ. ಬಿಲ್ವ ರೈಸ್ ಬೇಕಾಗಿರುವ ಸಾಮಗ್ರಿಗಳು: ಬಿಲ್ವದ ಪುಡಿ, ಬಾಸ್ಮತಿ ಅನ್ನ, ಈರುಳ್ಳಿ, ಉದ್ದಿನ ಬೇಳೆ, ಒಣ ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಾಸಿವೆ, ಸೈಂಧವ ಉಪ್ಪು, ಹಿಪ್ಪಲಿ ಚೂರ್ಣ, ಎಣ್ಣೆ. ಮೊದಲನೇದಾಗಿ ಒಂದು 4ರಿಂದ 5 ಚಮಚ ಅಷ್ಟು ಎಣ್ಣೆನ ಉಪಯೋಗಿಸ್ತಾ ಇದ್ದೀವಿ. ಇಲ್ಲಿ ಎಳ್ಳಿನ ಎಣ್ಣೆ ಉಪಯೋಗಿಸ್ತಾ ಇದ್ದೀವಿ. ಎಳ್ಳಿನ ಎಣ್ಣೆ ಅಥವಾ ಸಾಸಿವೆ ಎಣ್ಣೆ ಇಲ್ಲ ಕುಸುಬೆ ಎಣ್ಣೆನೂ ಉಪಯೋಗಿಸ್ಕೋಬಹುದು. ಆದ್ರೆ ಯಾವುದೇ ಆದ್ರೂ ಕೂಡ ಕೋಲ್ಡ್ ಪ್ರೆಸ್ಡ್ ಅಥವಾ ವುಡ್ ಪ್ರೆಸ್ಡ್ ಆಯಿಲ್ನ ತಗೊಳ್ಳಿ, ರಿಫೈನ್ಡ್ ಆಯಿಲ್ ಬೇಡ. ಯಾಕಂದ್ರೆ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಇನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಸೊ ಈ ಕಾದಿರೋ ಎಣ್ಣೆಗೆ ಒಂದು 1/4 ಚಮಚ ಅಷ್ಟು ಸಾಸಿವೆನ ಹಾಕೊಳ್ಳೋಣ. ಸಾಸಿವೆ ಸ್ವಲ್ಪ ಸಿಡಿತಾ ಇದ್ದ ಹಾಗೇನೆ ಒಂದು ಅರ್ಧ ಸ್ಪೂನ್ ಅಷ್ಟು ಉದ್ದಿನ ಬೇಳೆ. ಸಾಸಿವೆ ಸಿಡಿದು ಉದ್ದಿನ ಬೇಳೆ ಹಾಕಿ ಅದು ಬೆಂದ ಮೇಲೆ ಒಂದು 4ರಿಂದ 5 ಕರಿಬೇವನ್ನ ಹಾಕಿ ಒಂದು ಅರ್ಧ ಕಪ್ಪಷ್ಟು ಹೆಚ್ಚಿರೋ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈ ಈರುಳ್ಳಿ ಬೇಯೋವಾಗ್ಲೇನೆ ಇಲ್ಲಿ ಉಪ್ಪು, ಅರ್ಧ ಚಮಚ ಅಷ್ಟು ಉಪ್ಪು ಮತ್ತೆ ಖಾರಕ್ಕೆ ಒಂದು 1/4 ಚಮಚ ಅಷ್ಟು ಹಿಪ್ಪಲಿ ಪುಡಿ ಇದನ್ನ ಸೇರಿಸ್ಕೊಂಡಿದೆ. ಹಿಪ್ಪಲಿ ಪುಡಿ ಈಗಾಗಲೇ ಮೊದಲು ಹೇಳ್ತೀವಿ, ಸಾಕಷ್ಟು ಸಂಚಿಕೆಗಳಲ್ಲೂ ತಿಳಿಸಿದೀವಿ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ನ ಸರಿ ಮಾಡುತ್ತೆ, ಅದರಲ್ಲೂ ಥೈರಾಯ್ಡ್ ಹಾರ್ಮೋನ್ ಅನ್ನ ತುಂಬಾನೇ ಚೆನ್ನಾಗಿ ಸರಿ ಮಾಡುತ್ತೆ. ಸಾಮಾನ್ಯವಾಗಿ ಈ PCOD ಸಮಸ್ಯೆನಲ್ಲಿ ಥೈರಾಯ್ಡ್ ಅನ್ನುವಂಥದ್ದು ಅಂದ್ರೆ ಒಂದು ಅಣ್ಣ ತಮ್ಮಂದಿದ್ದ ಹಾಗೆ ಜೊತೆ ಜೊತೆಲಿ ಯಾವಾಗ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಅದು ಬರ್ದಲೇ ಇರೋ ಹಾಗೆ ಅಥವಾ ಬಂದಿದ್ರು ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ನಾವು ಈ ಹಿಪ್ಪಲಿನ ಉಪಯೋಗಿಸ್ಕೊಳ್ಳೋದು ಒಳ್ಳೇದು. ಈಗ ಇದಕ್ಕೆ ಬೇಯಿಸಿರುವಂತಹ ಅನ್ನ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಈಗ ಬಾಸ್ಮತಿ ಅಕ್ಕಿನ ಉಪಯೋಗಿಸಿದೀವಿ. ನಾರ್ಮಲ್ ಅಕ್ಕಿನ ಉಪಯೋಗಿಸ್ಕೋಬಹುದು. ಬಾಸ್ಮತಿ ಅಕ್ಕಿ ಕೂಡ ತ್ರಿದೋಷನು ಬ್ಯಾಲೆನ್ಸ್ ಮಾಡೋದ್ರಿಂದ ಇದನ್ನ ಕೂಡ ತಗೋಬಹುದು. ಆದ್ರೆ ಪ್ರತಿನಿತ್ಯ ತಿನ್ಬಾರ್ದು ಈ ಬಾಸ್ಮತಿ ಅಕ್ಕಿನ. ವಾರದಲ್ಲಿ ಒಂದ್ಸಲ ಅಥವಾ ಎರಡ್ ಸಲ ನೀವು ತಗೊಳ್ಳೋದ್ರಿಂದ ಯಾವುದೇ ರೀತಿಯಾದಂತಹ ತೊಂದರೆನೂ ಆಗೋದಿಲ್ಲ, ಜೊತೆಗೆ ದೇಹಕ್ಕೆ ಪೋಷಣೆ ಕೂಡ ಕೊಡ್ತಾ ಹೋಗುತ್ತೆ.
ಈಗ ಇದಕ್ಕೆ ಬಿಲ್ವದ ಪುಡಿ ಮಾಡಿರುವಂಥದ್ದನ್ನ, ಇದು ಯಾವುದೇ ರೀತಿ ರುಚಿ ಇರೋದಿಲ್ಲ, ಸೊ ಹಾಗಾಗಿ 1ರಿಂದ 2 ಚಮಚವರೆಗೂ ನೀವು ಹಾಕೋಬೋದು. ಮತ್ತೆ ಒಣಕೊಬ್ಬರಿ, ತುರಿದಿರುವಂತಹ ಒಣಕೊಬ್ಬರಿ, ಇದು ರುಚಿಗೂ ಒಳ್ಳೇದು, ಒಂದು ಅರ್ಧ ಕಪ್ಪಷ್ಟು ಸೇರಿಸಿದ್ದೀನಿ. ಹಾಗೆ ಒಣಕೊಬ್ಬರಿ ಇರೋದ್ರಿಂದ ಹೆಚ್ಚು ಫ್ಯಾಟಿನ ಅಂಶ ಕೂಡ ಇರೋದಿಲ್ಲ. ಮತ್ತೆ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಸೇರಿಸಿ ಈಗ ಸ್ಟವ್ ಆಫ್ ಮಾಡಿ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೀವು ಚಿತ್ರಾನ್ನ ಮಾಡ್ದಾಗೇನೆ, ಆದ್ರೆ ಯಾವಾಗ್ಲೂ ಚಿತ್ರಾನ್ನ ಅನ್ನೋದಕ್ಕಿಂತ ಇದೊಂದು ಹೊಸ ರೆಸಿಪಿ ಕೂಡ ಆಗುತ್ತೆ, ಹಾಗೆ ಇದೊಂದು ಹೆಲ್ದಿ ರೆಸಿಪಿ ಕೂಡ ಆಗುತ್ತೆ. ಸೊ PCOS ಸಮಸ್ಯೆಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ನ ಸರಿ ಮಾಡೋದಕ್ಕೆ, ಹಾರ್ಮೋನಲ್ ಬ್ಯಾಲೆನ್ಸನ್ನ ರೆಗ್ಯುಲರ್ ಆಗಿ ಇಟ್ಕೊಳ್ಳೋಕೆ, ಇಂಬ್ಯಾಲೆನ್ಸ್ನ ಸರಿ ಮಾಡೋದಕ್ಕೆ ಈ ಬಿಲ್ವ ರೈಸು ತುಂಬಾನೇ ಉಪಯೋಗ. ಆ ಥರ ಬಿಲ್ವ ರೈಸ್ ಈಗ ತಯಾರಾಗಿದೆ. ಸೊ PCOS ಸಮಸ್ಯೆಗೆ ರುಚಿಯಾದ ಹಾಗೆ ಆರೋಗ್ಯಕರವಾದ ಬಿಲ್ವ ರೈಸ್ ಇಲ್ಲಿ.